ಮಠಕ್ಕೆ ಹೋಗದೆ ಭವಾನಂದನು ಗಂಭೀರವಾದ ವನಮಧ್ಯದಲ್ಲಿ ಪ್ರವೇಶ ಮಾಡಿದನು. ಆ ಕಾಡಿನಲ್ಲಿ ಒಂದು ಕಡೆ ಒಂದು ಬಿದ್ದು ಹೋದ ಹಳೆಯದಾದ ದೊಡ್ಡ ಮಹಡಿ ಮನೆಯಿತ್ತು. ಭಗ್ನಾವಶಿಷ್ಟವಾದ ಇಟ್ಟಿಗೆ ಮುಂತಾದದ್ದರ ಮೇಲೆ ಲತೆ ಮುಂತಾದ ಕಾಡು ಗಿಡಗಳು ಅತಿ ಸಾಂದ್ರವಾಗಿ ಬೆಳೆದಿದ್ದವು. ಅಸಂಖ್ಯವಾದ ಸರ್ಪಗಳಿಗೆ ಅದು ವಾಸಸ್ಥಳವಾಗಿತ್ತು. ಬಿದ್ದು ಹೋದ ಕೊಠಡಿಗಳಲ್ಲೊಂದು ಇದ್ದ ಮಟ್ಟಿಗೆ ಬಿದ್ದು ಹೋಗದೆ ಚೆನ್ನಾಗಿ ಪರಿಷ್ಕೃತವಾಗಿತ್ತು. ಭವಾನಂದನು ಹೋಗಿ ಅಲ್ಲಿ ಕುಳಿತುಕೊಂಡನು. ಕುಳಿತುಕೊಂಡು ಭವಾನಂದನು ಯೋಚನೆಯನ್ನು ಮಾಡಲಾರಂಭಿಸಿದನು. ರಾತ್ರಿ ಅತಿಶಯವಾದ ಅಂಧಕಾರಮಯವಾಗಿತ್ತು. ಅದು ಬಹಳ ವಿಸ್ತಾರವಾದ ಅರಣ್ಯ, ಶುದ್ಧ ಜನಶೂನ್ಯವಾಗಿತ್ತು. ಅತಿಶಯವಾಗಿ ಸಾಂದ್ರವಾಗಿ ದುರ್ಭೇದ್ಯವಾದದ್ದು. ಕಾಡು ಮೃಗಗಳು ಕೂಡ ತಿರುಗಾಡುವುದಕ್ಕೆ ಅಡ್ಡಿಯಾಗಿತ್ತು. ವಿಶಾಲ ಜನಶೂನ್ಯ ದುರ್ಭೇದ್ಯ ಅಂಧಕಾರ ನೀರವ. ದೂರದಲ್ಲಿ ಮಧ್ಯೆ ಮಧ್ಯೆ ವ್ಯಾಘ್ರದ ಹುಂಕಾರ ಅಥವಾ ಇತರ ಕಾಡು ಮೃಗಗಳ ಕ್ಷುಧಾ ಭೀತಿ ಅಥವಾ ಅಸ್ಫಾಲನದ ವಿಕಟವಾದ ಶಬ್ದ. ಒಂದೊಂದು ಸಲ ದೊಡ್ಡ ದೊಡ್ಡ ಪಕ್ಷಿಗಳ ಪಕ್ಷ ಕಂಪನ, ಒಂದೊಂದು ಸಲ ತಾಡಿತ ಅಥವಾ ತಾಡನಕಾರೀಕ ಶಬ್ದ, ವಧ್ಯ ಅಥವಾ ವಧಕಾರಿ ಮೃಗಗಳ ಓಡಿಹೋಗುವ ಶಬ್ದ. ಆ ವಿಜನವಾದ ಸ್ಥಳದಲ್ಲಿ, ಆ ಅಂಧಕಾರದಲ್ಲಿ, ಆ ಬಿದ್ದು ಹೋದ ಮಹಡಿ ಮನೆಯಲ್ಲಿ ಭವಾನಂದನು ಒಬ್ಬನೇ ಕುಳಿತಿದ್ದನು. ಅವನ ಪಾಲಿಗೆ ಆ ಕಾಲದಲ್ಲಿ ಪೃಥಿವಿಯೇ ಇಲ್ಲ, ಅಥವಾ ಕೇವಲ ಭಯಕ್ಕೆ ಉಪಾದಾನಮಯಿಯಾಗಿತ್ತು. ಆ ಸಮಯದಲ್ಲಿ ಭವಾನಂದನು ಕಪಾಲದ ಮೇಲೆ ಕೈಯಿಟ್ಟುಕೊಂಡು ಯೋಚಿಸುತ್ತಲಿದ್ದನು. ಚಲನೆಯಿಲ್ಲ, ನಿಶ್ವಾಸವಿಲ್ಲ, ಭಯವಿಲ್ಲ, ಅತ್ಯಂತ ಪ್ರಗಾಢವಾದ ಚಿಂತೆಯಲ್ಲಿ ಮಗ್ನನಾಗಿದ್ದನು. ಮನಸ್ಸಿನಲ್ಲಿ ಯಾವುದು ಭವಿತವ್ಯವೋ ಅದು ಅವಶ್ಯವಾಗಿ ಆಗುವುದು. ನಾನು ಭಾಗೀರಥಿ ಜಲತರಂಗದ ಸಮೀಪದಲ್ಲಿ ಸಣ್ಣದಾದ ಆನೆಯ ಹಾಗೆ ಇಂದ್ರಿಯ ಸ್ರೋತದಲ್ಲಿ ಮುಳುಗಿ ತೇಲುತ್ತೇನೆ. ಇದೇ ನನ್ನ ದುಃಖವಾಗಿದೆ. ಒಂದು ಮುಹೂರ್ತದಲ್ಲಿ ದೇಹವು ಧ್ವಂಸವಾಗುವುದು. ದೇಹ ಧ್ವಂಸವೇ ಇಂದ್ರಿಯಗಳ ಧ್ವಂಸ. ನಾನು ಆ ಇಂದ್ರಿಯಗಳಿಗೆ ವಶೀಭೂತನಾದೆನು. ನನಗೆ ಮರಣವೇ ಶ್ರೇಯಸ್ಸು. ಧರ್ಮತ್ಯಾಗಿಯೇ ಛೀ ಸಾಯುವೆನು ಎಂದು ಯೋಚನೆಯ ಸ್ರೋತವು ಪ್ರವಹಿಸುತ್ತಲಿರುವಾಗ ತಲೆಯ ಮೇಲೆ ಪೇಚಕ ಪಕ್ಷಿಯು ಮೃದುವಾದ ಗಂಭೀರವಾದ ಧ್ವನಿಯನ್ನು ಮಾಡಿತು. ಆಗ ಭವಾನಂದನು ಬಾಯಿ ಬಿಟ್ಟು, ಅದೇನು ಶಬ್ದ? ಕಿವಿಗೆ ಬಿದ್ದದ್ದು ನೋಡಿದರೆ ನನ್ನನ್ನು ಯಮನೇ ಕರೆಯುವ ಹಾಗೆ ಕೇಳುತ್ತದೆ.
ಏನು ಶಬ್ದವನ್ನು ಮಾಡಿತೋ, ಯಾರು ನನ್ನನ್ನು ಕೂಗಿದರೋ ಯಾವುದೂ ಗೊತ್ತಾಗುವುದಿಲ್ಲ. ಪುಣ್ಯಮಯಿಯಾದ ಹೇ ಅನಂತೆ, ನೀನು ಶಬ್ದಮಯಿ, ಆದರೆ ನಿನ್ನ ಶಬ್ದದ ಮರ್ಮವನ್ನು ನಾನು ತಿಳಿದುಕೊಳ್ಳಲಾರೆನು. ನನಗೆ ಧರ್ಮದಲ್ಲಿ ಬುದ್ಧಿಯನ್ನು ಕೊಡು, ನನ್ನನ್ನು ವಿರತನನ್ನಾಗಿ ಮಾಡು. ಧರ್ಮದಲ್ಲಿ, ಹೇ ಗುರುದೇವ, ಧರ್ಮದಲ್ಲಿ ನನ್ನ ಬುದ್ಧಿಯೂ ಇರಲಿ ಎಂದು ಹೇಳಿದನು. ಆಗ ಆ ಭೀಷಣವಾದ ಕಾನನ ಮಧ್ಯದಲ್ಲಿ ಅತಿ ಮಧುರವಾಗಿ, ಗಂಭೀರವಾಗಿ, ಮರ್ಮ ಭೇದಿಯಾಗಿ ಮನುಷ್ಯನ ಕೊರಳು ಕೇಳಿಸಿತು. ಧರ್ಮದಲ್ಲಿ ನಿನ್ನ ಬುದ್ಧಿಯು ಇರುವುದು. ಭವಾನಂದ, ಆಶೀರ್ವಾದವನ್ನು ಮಾಡಿದ್ದೇನೆ. ಹೀಗೆ ಹೇಳಿದ ಹಾಗೆ ಕೇಳಿಸಿತು. ಭವಾನಂದನ ಶರೀರವು ರೋಮಾಂಚವಾಯಿತು. ಇದೇನು ಇದು? ಇದು ಗುರುದೇವನ ಕಂಠ. ಮಹಾಸ್ವಾಮಿ, ತಾವೆಲ್ಲಿದ್ದೀರಿ? ಈ ಸಮಯದಲ್ಲಿ ದಾಸನಿಗೆ ದರ್ಶನ ಕೊಡೋಣವಾಯಿತು. ಆದರೆ ಯಾರೂ ದರ್ಶನವನ್ನು ಕೊಡಲಿಲ್ಲ, ಯಾರೂ ಉತ್ತರವನ್ನು ಕೊಡಲಿಲ್ಲ. ಭವಾನಂದನು ಪುನಃ ಪುನಃ ಉತ್ತರ ಬರಲಿಲ್ಲವೆಂದುಕೊಂಡು ಅಲ್ಲಲ್ಲಿ ಹುಡುಕಿದನು. ಯಾರೂ ಇಲ್ಲ. ಯಾವಾಗ ರಜನಿಯು ಪ್ರಭಾತವಾಗಿ ಪ್ರಾತಃಸೂರ್ಯನು ಉದಯಿಸಿ ಅರಣ್ಯದ ತಲೆಯ ಮೇಲಿದ್ದ ಶ್ಯಾಮಲವಾದ ಪತ್ರರಾಶಿಯನ್ನು ಪ್ರಕಾಶ ಮಾಡಿದನು, ಆಗ ಭವಾನಂದನು ಮಠದಲ್ಲಿ ಬಂದಿದ್ದನು. ಕಿವಿಯಲ್ಲಿ ಹರೇ ಮುರಾರೇ ಹರೇ ಮುರಾರೇ ಶಬ್ದವು ಬಿತ್ತು. ಅದು ಸತ್ಯಾನಂದನ ಕಂಠವಾಗಿತ್ತು. ಸತ್ಯಾನಂದನು ಹಿಂದಿರುಗಿ ಬಂದಿದ್ದನು.